ಕಡ್ಲೆಕಾಯಿ ಪರವಾಗಿಲ್ಲ ಕಣಿಲ್ಲ ಸ್ಮಕ್ಕ, ಹಂಗೆ ಸೇನಕ್ಕ ಇದಾವೆ. ಹ್ಞೂ ಪರವಾಗಿಲ್ಲ ಹಂಗೆ ಈ ಗಿಡಕ್ಕೆ ಒಂದಿಸಿ ಇದಾವಮ್ಮ. ಹ್ಞೂ ಒಂದು ಅದ ಮಾಡಿ ಬಂದಿದ್ರು ಕಿತ್ತಾಕರಮ್ಮ, ಏನು ಮಾಡ್ತಿ ಮಳೆನೇ ಇಲ್ಲ, ಅದಕ್ಕೆ ರೋಟ್ ರೋಡಿಸ್ತಾರೆ ಪಾಪ. ಹ್ಞೂ ರೋಟ್ರೆ ಒಡ್ಸೋದು ಆಸೆ ಹೇಳು. ಹ್ಞೂ ಓಟು ಕಿತ್ತಾಕ್ಸಕ್ಕಿನ ಕೂಲೆ ರೋಟು ಅದು ಇದು ಒಂಬತ್ತಿನ ಒಟ್ಟು ರೋಟ್ ಹೊಡ್ಸಿರಿ ಅತ್ತ ಸುಮ್ಮನೆ ಅರ್ಕ್ಸಿರಿ ಎಲ್ಲ ಬಳ್ಳಿ ಆರಿಸ್ಕೊಂತಾರ.
ಇಲ್ಲಿ ಒಂತಕ್ಕೆಲ್ಲನ ದುಂಡು ಮಾಡಿ ದುಂಡು ಮಾಡಿ ಮ್ಯಾದೆ ಮಾಡಿ ಕ್ರಮ. ಹ್ಞೂ ಟ್ಯಾಕ್ಟ್ರಿ ಬರುತ್ತೆ, ಟ್ಯಾಕ್ಟ್ರಿಗೆ ತುಂಬ್ಕೊಂಡು ಹೋಗ್ತೀವಿ, ಇಬ್ರು ಗಂಡಾಳ್ಗಳು ಬರ್ತಾವೆ, ಎಲ್ಲನ ಅದೇ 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 ಅದು ಇಕ್ರಿ. ಹಾಂ ಕಡಲೆ ಬಳ್ಳಿನ.
ಕಾಯಿ ಪರವಾಗಿಲ್ಲ ಕಣ್ಪಾಪ ಕೃಷ್ಣಪ್ಪ, ಒಂದಿಟ್ಟು ಸೇನಕ್ಕೆ ಹಿಡ್ದೈತ್ ಮಳೆ ಬಂತಲ್ಲಿ ಈ ವರ್ಷ. ಹೋದ ವರ್ಷ ಮಳೆನೇ ಇರಲಿಲ್ಲ, ಕಡ್ಲೆಕಾಯಿ ಅಂತ ಏನು ಸೇನಕ್ಕಾಗಿರ್ಲಿಲ್ಲ. ಈ ತಡಿ ಒಂದಿಟ್ಟು ಮಳೆ ಉದ್ರಾಡಕ್ಕೆ ಸೇನಕಾಯಿ ನಾವು ನೋಡಿ ಕಡ್ಲೆಕಾಯಿ. ಹ್ಞೂ ಒಂದಿಸಿ ಸಿಡ್ದಾವ್ ಕಣಪ್ಪ ಹಂಗೆ ಪರವಾಗಿಲ್ಲ. ಹ್ಞೂ ಈ ವರ್ಷ ಪರವಾಗಿಲ್ಲ. ಅದೇ ಇನ್ನೊಂದು ಅದ ಮಳೆ ಬರ್ಬೇಕಾಯ್ತಮ್ಮ ಇವಾಗ. ಆಲೆ ಒಂದು ತಿಂಗ್ಳಾತ್ ಮಳೆ ಬಂದು ಇನ್ನು ಮಳೆನೇ ಒಂದಿಟ್ಟು ಸುದ್ದಿ ಇಲ್ಲ. ಇನ್ನೊಂದು ಅದ ಮಳೆ ಬಂದಿದ್ರೆ ಸಾಕಾಯ್ತು, ಎಲ್ಲ ಮುಂದರ್ತಿ ಹಾಕಿರೋ ಕಡ್ಲೆಕಾಯಿ ಎಲ್ಲನ ಕಿತ್ತು ಬಿಡೋರು. ಹ್ಞೂ ಇನ್ನೊಂದು ಅದ ಮಳೆ ಬಂದಿದ್ರೆ ರಾಗಿ ಹೊಲಕ್ಕೂ ಈಗೆಲ್ಲ ರಾಗಿ ಹೊಲ ಎಲ್ಲ ತೆನೆ ಹೊರಡುತ್ತೆ ಇವಾಗ. ಹ್ಞೂ ಎಲ್ಲ ತೆನೆ ಹೊರಡುತ್ತಲ್ಲ ಇವಾಗ, ಒಂದು ಅದ ಬಂದಿದ್ರೆ ಸಾಕಾಯ್ತು. ಹ್ಞೂ ಎಲ್ಲ ತೆನೆ ಹೊಡಿಬೇಕಾರ್ಲು ಕಡ್ಲೆಕಾಯಿ ಹಿಂಗೆ ಕೇಳ್ಬೇಕಾದ್ರೂ ಎಲ್ಲ ಮುಂದರ್ತಿ ಹಾಕಿರೋರೆಲ್ಲ ಕಿತ್ತು ಬಿಡೋರು ಕಡ್ಲೆಕಾಯಿನ. ಹ್ಞೂ ಚೆನ್ನಾಗೈತೆ ಹೇಳು ಕಡ್ಲೆಕಾಯಿ ಬೋಲ್ ಚೆನ್ನಾಗೈತಿ. ಹ್ಞೂ
ನಾನು ಮಳೆ ಬರುತ್ತೇನೋ ಅಂತ ನೋಡ್ದೆ ಲಸ್ಮಕ್ಕ, ಮಳೆನೇ ಬರಂಗಿಲ್ಲ ಅತ್ತ, ಅದಕ್ಕೆ ರೋಡ್ ರೋಡ್ಸಿ ಸುಮ್ಕಾದ್ನತ್ತ. ಹ್ಞೂ ಯಾರತ್ತ ಮಳೆ ಬಂದಿದ್ರೆ ಕಿತ್ತಾಕ್ಬೋದಾಯಿತು. ನಾನು ಹೇಳೋಣ ಕಡಲೆ ಗಿಡ ಕೀಳಕ್ಕೆ ಒಂದು ಅದ ಮಳೆ ಬಂದಿದ್ರೆ ಕೇಳಂಗೆ ಅಂತ ಅನ್ಕಂಡು. ಹ್ಞೂ ನೆಲ ಗಡ್ಸಾಗೈತೆ ಪಾಪ, ಕೀಳಕ್ಕಾಗಲ್ಲ, ಬಕ್ಕೊಂಡು ಕೀಳಕ್ಕಂದ್ರೇನು ಆಗಲ್ಲ. ಹ್ಞೂ ತೊಡೆ ತೊಡೆ ಎಲ್ಲ ನೋವು ಬತ್ತಾವೆ.
ಏ ಕಡ್ಲೆಗಿಡ ಕೇಳೋಕ್ಕಾಗಲ್ಲ ಹೇಳಪ್ಪ. ಹ್ಞೂ ಗಂಡಾಳಿಗೆಲ್ಲ ಬೋಲು ಕೂಲಿ ಅವರು ಸ್ಯಾನ್ ಸ್ಯಾನೆ ಕೂಲಿ ಕೇಳ್ತಾರೆ, ಆಗಲ್ಲ. ಹ್ಞೂ ನೆಲ ಬೇರೆ ಗಡ್ಸಾಗೈತಿ ಹಂಗೇನಿ ಒಂದು ಅದ ಮಾಡಿ ಬರ್ಬೇಕಾಯ್ತು. ಒಂದೀಟ್ ಕಡಲೆ ಗಿಡ ಕೇಳಂಗೆ ಒಂದೀಟ್ ಮಾಡಿ ಬಂದಿದ್ರೆ ಸಾಕಾಯ್ತು. ಒಂದೀಟ್ ನೆಲ ಒಂದೀಟು ಮೆತ್ತಗೆ ಹಿಂಗೆ ಕೀಳಕ್ಕೆ ಬಂದಿದ್ರೆ ಕಡಲೆ ಗಿಡ ಗಡ್ಸಾಗಿದ್ರೆ ಕೇಳೋಕ್ಕಾಗಲ್ಲ. ಅಯ್ಯಪ್ಪ ತೊಡೆ ತೊಡೆ ಎಲ್ಲ ಬಕ್ಕೊಂಡು ನನ್ಗಂತೂ ಕಡಲೆ ಗಿಡ ಕೇಳಿ ಅಲ್ಲಿ ಜ್ವರ ಬರ್ತಾವೆ ಕಡಲೆ ಗಿಡ ಕಿತ್ರಿ. ಹ್ಞೂ ಬಕ್ಕೊಂಡು ಕೇಳ್ಬೇಕು ನೋಡಿ ಹಿಂಗೆ ಬಗ್ಗಕ್ಕಾಗಲ್ಲ. ಹ್ಞೂ ಏ ಗಂಡಾಳ ಬ ಕಡಲೆ ಗಿಡ ಕೀಳಾಕಿ. ಹ್ಞೂ ಮಳೆ ಬಂದ್ರೆ ಹೆಣ್ಣಾಳ ಕಿತ್ತಾಕ್ತಾರೆ, ಗಂಡಾಳ ಬ ಕಡಲೆ ಗಿಡ ಕೀಳಾಕಿ. ಹ್ಞೂ ಸೆನಕ್ ಹಿಡ್ದೈತೆ ಹೇಳು ಕಾಯಿ, ಏನು ಜಳ್ಳಿಲ್ಲ. ಹ್ಞೂ ಒಂದು ಅದ ಮಳೆ ಬಂತಲ್ಲ ನಮಗ ಸೆನಕಿ ಮತ್ತು ಮುಂದರ್ತಿ ಹಾಕಿರಕ್ಕೆ ಸೆನಕ್ಕಾಗ್ಯಾವಿ. ಆಲೆ ಹಿಂದುಳ್ದು ಹಾಕ್ತಾವು ನಿಂಗ ಕೈಯ ಆ ಪಾಟಿ ಹಂಗೆ ಸೆನಕ್ಕಿಲ್ಲ ಕಡಲೆ ಗಿಡ. ಹ್ಞೂ ಹಿಂದುಳ್ದು ಯಾಕ ಆಮೇಲೆ ಮಳೆ ಬರ್ಲಿಲ್ಲ, ಕಳೆ ತೆಗಿಬೇಕಾರೆ ಮಳೆ ಬರ್ಲಿಲ್ಲ. ಹ್ಞೂ ಕಳೆ ತೆಗಿಯಕಂತ ನೋಡಿ ಅವಾಗ ಒಂದು ಎರಡು ದಿನ ಮಳೆ ಬರ್ಲಿಲ್ಲ. ಹೆಂಗ ಮುಂದರ್ತಿ ಹಾಕ್ಯವನ್ ಕೃಷ್ಣಪ್ಪ ಹೆಂಗನ. ಹ್ಞೂ ಮುಂದರ್ತಿ ಹಾಕತ್ಕತ್ತ ಸೆನಕೈತವ ಕಡಲೆ ಗಿಡ.
ಹ್ಞೂ ನಾನೊಂದು ತಿಂಗಳು ಮುಂಚೆಗೆ ಹಾಕ್ಬಿಟ್ಟೆ ಬಿಡು, ಅವರೆಲ್ಲನೇ ಬಿಡೋ ಇನ್ನೊಂದು ಎರಡು ದಿನ ಬಿಟ್ಟು ಹಾಕು ಅಂದರೆ ನಾನು ಮಳೆ ಎಂಥದ್ದು ಅಂತ ಹೇಳಿ ನಾನು ಆವಾಗಲೇ ಹಾಕ್ಬಿಟ್ಟೆ. ನಾನು ಬಿತ್ತ ಮಳೆಗೆ ಹಾಕ್ಲಿಲ್ಲ, ಮುಂದಾಗಲೇ ಮುಂದರ್ತೀನಿ ಹಾಕಿದ್ದೆ. ಹ್ಞೂ ಎಲ್ಲ ಬಿತ್ತ ಮಳೆಗೆ ಹಾಕಿದ್ರು, ನಾನು ಅವಾಗ ಹಾಕ್ಲಿಲ್ಲ ಬಿಡು. ಅಡತ್ ಕಾಲು ನನ್ನ ಗಿಡ ಇತ್ತು ಎತ್ತರ ಆಗಾಲೆ ಕಳೆ ತೆಗಿಸ್ಕೊಂಡಿದ್ವು ನನ್ನ ಕಡಲೆ ಗಿಡ.
ಹ್ಞೂ ಮತ್ತು ಸುಮ್ಮನೆ ಹೇಳು ಮಳೆ ಬಂದಾಗ ಹಾಕ್ಬೇಕು. ಹ್ಞೂ ಮಳೆ ಬಂದಾಗ ಹಾಕಿತ್ತು ನೋಡಿ ಇವಾಗ ಕಡಲೆಕಾಯಿ ಅಚ್ಚುಕಟ್ಟ ಮಳೆನೂ ಇಲ್ಲ. ಇವಾಗ ಅಚ್ಚುಕಟ್ಟ ರೋಟ್ ರೋಡ್ಸಿ ಎಲ್ಲ ಬಳ್ಳಿ ಹಾತ್ಕೊಂಡು ತಗೊಂಡೋಗಿ ಎಲ್ಲ ಬಿಡಿಸ್ಕೊಂಡು ಬಳ್ಳಿ ಒಟ್ಕೊಂಡು ದನ ಕರುಗಳ್ಗನ ಬಳ್ಳಿ ಆಗುತ್ತೆ. ಕಡಲೆಕಾಯಿ ಅಚ್ಚುಕಟ್ಟ ಮಾರ್ಕೊಂತೀಯ. ಹ್ಞೂ ಇವಾಗ ಮುಂದರ್ತಿನಿ ಹಾಕ್ಬೇಕು ಕಡಲೆ ಗಿಡ ನಾವು. ಹ್ಞೂ ಮುಂದರ್ತಿ ಹಾಕಿ ಸೆಣಕಾಗ್ತಾವೆ, ಹಿಂದುಳ್ದು ಹಾಕಿರಿ ಮಳೆ ಸಿಕ್ಕಂತವೆ. ತಿರ್ಗಿ ಮಳೆ ಬರುತ್ತೆ ತಡಿವ ಮಾರ್ನಮಿ ಆದಮೇಲೆ ಮಳೆ ಇಕ್ಲಿಕ್ಕುತ್ತ ಅವಾಗ. ಹ್ಞೂ ಕಡಲೆ ಗಿಡ ಕೀಳ್ತಾರೆ ಅವಾಗ್ಲೇನೆ ಮಳೆ ಸಾಕತ್ತ ಬರುತ್ತವ. ಹ್ಞೂ ಒಟ್ಟು ಕಡ್ಲೆಕಾಯಿ ಒಣಗಲ್ಲ ಏನಿಲ್ಲ ಒಟ್ಟುನು ಕಡಲೆಕಾಯಿ ಕಿತ್ತಿರ್ತಾರೆ, ಆವಾಗಲೇ ಬರೋದು ಮಳೆ. ಒಟ್ಟು ಬಳ್ಳಿ ಒಣಗಲ್ಲ ಬಿಡ್ಸಕ್ಕೆ ಸವಾಸಲ್ಲ. ಹ್ಞೂ ಹಂಗ ಮುಂದರ್ತಿ ಹಾಕಿರೋದು ವಾಸಿ ಸುಮ್ಮನೆ ನೀನು ಬುದ್ಧಿವಂತ ಅದೇ.
ಕಡಲೆಕಾಯಿನ ಹಂಗೆ ಬಿದ್ದ ಬಿದ್ದವ ಆತ್ಕಳ್ರಮ್ಮ. ಹ್ಞೂ ಸ್ಯಾನೇನಿ ಈ ರೋಟ್ ರೋಡ್ಸಿರೆ ಕಡಲೆಕಾಯಿ ಅಧ್ವಾನ ಆಗ್ತಾವ ಅದಕ್ಕೇನಿ. ಹ್ಞೂ ಕಿತ್ತರೆ ಅಧ್ವಾನ ಆಗಲ್ಲ ನಮ್ಮಂಗೆ. ಈ ರೋಟ್ ರೋಡ್ಸಿರೆ ಕಡಲೆಕಾಯಿ ಬೀಳ್ತಾಯಿ. ಹ್ಞೂ ಆಮೇಲೆ ಒಂದು ಸತಿ ಆರಿಸ್ತೀನಿ ಕಡಲೆಕಾಯಿನ. ಬಳ್ಳಿ ಎಲ್ಲ ಫಸ್ಟ್ ಇವಾಗ ಬಳ್ಳಿ ಎಲ್ಲನ ಕುಡುಕ್ರಿ, ಎಲ್ಲ ಬಳ್ಳಿ ಎಲ್ಲ ಕುಡುಕಿರೋದು ಟ್ಯಾಕ್ಟ್ರ್ ತಗೊಂಡೋಗಲ್ಲ ಹಾಕಿ ಬಿಟ್ರಿ ಮಳೆಗಿಳಿ ಬಂದ್ರೆ ಟಾರ್ಪಲ್ ಒದ್ದಿಸ್ಕೆಬೋದತ್ತ.
ಮಳೆ ಮುಗೀತು, ಇನ್ನು ಹತ್ತಿ ಸಿತ್ತೆ ಮಳೆ ಐತಿ. ಇನ್ನು ಜೋರಾದ ಮಳೆಗಳು ಯಾವ ಇಲ್ಲಪ್ಪ ಅಂತಟ. ಹ್ಞೂ ಹತ್ತಿ ಸಿತ್ತೆ ಒಂದು ಮಳೆ ಜೋರ ಬರ್ಬ ಬರುತ್ತೆ ಅನ್ಸುತ್ತೆ. ಇನ್ನೇನಂತ ಮಳೆಗಳು ಯಾವ ಇಲ್ಲ. ಹ್ಞೂ ಎರಡು ತಿಂಗಳು ಐತೆ ಮಳೆಗಾಲ ಒಟ್ಟಿನಲ್ಲಿ. ಹ್ಞೂ ಇನ್ನು ಎರಡು ತಿಂಗಳು ಬೇಕು ಈ ಮಳೆಗಾಲ ಮುಗಿಯೋಕ್ಕೆ. ಆಮೇಲೆ ಇನ್ನು ಸೋಳ್ಗಾಲ ಆಮೇಲೆ ಬರುತ್ತೆ. ಹ್ಞೂ ಡಿಸೆಂಬರಿಂದನೇ ಸೋಳ್ಗಾಲ ಶುರುವಾಗುತ್ತೆ. ಏ ಹಂಗನ್ಬಿಡ್ತಾ ಈ ಯಾವ ಮಳೆಗಳು ಹೆಂಗೆ ಬರುತ್ತಾ ಏನ. ಹ್ಞೂ ಎಷ್ಟು ದಿನ ಅಂದ್ರೆ ಯಾವಾಗ ಹೊಲ ಬಿತ್ತ ಮಳೆಗಳು ಹಂಗೇನಿ ಜಿನಿ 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 ಹಿಡ್ಕೊಂಡಿತ್ತು ಹೊಲ ಬಿತ್ತಕ್ಕಿ. ಹ್ಞೂ ಅವಾಗ ಅವಾಗ ಎಲ್ಲ ಮಸ್ತ ಬಿತ್ತಿರೋ ಮೆಲನ ರಾಗಿ ಜೋಳ ಎಲ್ಲನ ಮಸ್ತಾಗಿ ಬಿತ್ತಿರು. ಹ್ಞೂ ಎಲ್ಲ ಏನು ಬೆಳೆ ಹಾಕ್ಬೇಕು ಎಲ್ಲ ಹಾಕ್ಬಿಟ್ರು ಅವಾಗ ಮಳೆ ಹಿಡ್ಕೊಂಡಾಗ. ಇವಾಗಲೇ ಒಂದಾದ ಇಲ್ಲ ಮಳೆ ಬರ್ಬೇಕಾಗಿತ್ತು. ನೆನ್ನೆ ಮಾಡುವಾತು ಅದೇ ಓತಮ್ಮ ಮಾಡುವಾಗ ಮಾಡುವಾಗ ಮಾಡಿ ಗಾಳಿ ಎದ್ದಾಳುತ್ತೆ, ಅದೇ ಹೋಗುತ್ತೆ ಮುಂದಕ್ಕೆ ಮಳೆ. ಹ್ಞೂ ಯಾಕೆ ಬರಲೇ ಇಲ್ಲ. ಗಾಳಿ ಎದ್ದಾಳ್ಬಾರ್ದು ಕಣೆ ಲಸ್ಮಕ್ಕವು, ಗಾಳಿದ್ರಿ ಮಳೆ ಬರೋದೇ ಇಲ್ಲ. ಮಾಡುವಾಗ ಮಾಡುವಾಗ ಅದೇ ಹೋಗುತ್ತೆ. ಬೈನಾಗ ಎಂತ ಮಾಡುವಾಗಿತ್ತು ಹಂಗೇನಿ. ಅಯ್ಯೋ ಕರ್ರ ಕಾಣೋದಂಗೆ ಮಾಡ. ನಾನು ಇವತ್ತು ಸರಿಯಾ ಬರುತ್ತೆ ಮಳೆ ಅನ್ಕಂಡು. ಹ್ಞೂ ಹೆಂಗ ಕಡಲೆ ಗಿಡ ಮುಂದರ್ತಿ ಹಾಕಿರೋವೆಲ್ಲ ನಾ ಕಿತ್ಕೊಂತಾರ ಮಾಡ್ಬಂದ್ರು ಅಂದಾಗ ಅಂತ ಅನ್ಕಂಡು ನಾನು. ಹ್ಞೂ ಕೃಷ್ಣ ಬೇರೆ ಏಳಾಗಿದ್ದ ಬಳ್ಳಿ ಆಯಕ್ಕೆ ಕಡಲೆ ಬಳ್ಳಿ ಆಯಕ್ಕೆ ರೋಟ್ ರೋಡಿಸ್ತಿ ಬರ್ರಿ ಅಂತ ಹೇಳಿದ್ದ ಅಂತ ನಾನು ಅನ್ಕಂಡೆ. ಏನು ಬರಲೇ ಇಲ್ಲ ಮಳೆ. ಹ್ಞೂ ನಾನು ರಾತ್ರಿ ಹಂಗೆ ಅನ್ಕೊಂಡು ಮಳೆ ಬರುತ್ತೆ ಮಳೆ ಬರುತ್ತೆ ಅಂದ್ರೆ ಅದು ಬರಲೇ ಇಲ್ಲ. ಏ ಸ್ಯಾನೆ ಮಾಡುವಾಗ ಮಳೆ ಬರೋದೇ ಇಲ್ಲ. ಮಾಡುವಾಗ ಮಾಡುವಾಗ ಅದೇ ಹೋಗುತ್ತೆ. ಮನುಷ್ಯರ ಅರ್ಧ ನೋಡ್ತಾರ, ಮಾಡಾಗೆತ್ ಬತ್ತೈತೆ ಮಾಡಾಗೆತ್ ಬತ್ತೈತೆ ಅಂತ ನೋಡ್ತಾರ, ಬರೋದೇ ಇಲ್ಲ. ಹ್ಞೂ ಒಂದೊಂದು ತಡಿ ಮಾಡಾನೇ ಆಗಿರಲ್ಲ ಅವಾಗ ನೋಡಂಗೆ ಈ ಕುಟ್ಲ ಕುಟ್ಟು ತಂಗೇನಿ. ಹ್ಞೂ ಹಂಗೆ ಅವತ್ತೊಂದಿನಮ್ಮ ಬಿಸಿಲು ಕಾಯೋದು, ಬಿಸಿಲು ಕಾದಿದ್ದು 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 ಅಲ್ಲ ನಾಲ್ಕು ಗಂಟೆ ಐದು ಗಂಟೆ ಇನ್ನೊಂದು ಸ್ಯಾಣ ನಾವು ಅವ್ರಿಗೆ ಕೂಲಿ ಹೋಗಿದ್ವಿ ಹೊತ್ತಿ ಬಿಡ್ಸಕ್ಕಿ. ಹ್ಞೂ ಗಿಡ್ನಿಂಗಣ್ಣವ್ರಿಗೆ ಅವರು ಇನ್ನೂ ಟೈಮ್ ಐತೆ ಅಂದ್ರು. ನಾಲ್ಕು ಗಂಟೆ ಕೊಟ್ಲ ಕೊಡ್ತಮ್ಮ. ಹ್ಞೂ ಮಾಡಾಗಿರ್ಲಿಲ್ಲ ಎಂಥದ್ದು ಇಲ್ಲಿ ಇಕ್ಕಿದ್ದಂಗೆ ರಪ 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 ಅಂದ್ಬಿಡ್ತು ಕಣಮ್ಮ. ಹ್ಞೂ ಏಳಿಡ್ದಪ್ಪ ಅವನಿ.
ಹೆಂಗ ಇಟ್ರ ಮಟ್ಟಿಗಾದರೆ ಪರವಾಗಿಲ್ಲ. ನನಗೆ ಹೋದ ವರ್ಷ ಬಿತ್ತಿರೋದು ಒಟುನು ಗೇಯ್ಸಿರೋದು ಕಳೆ ತಗ್ಸಿರೋದು ಹುಟ್ಟಿರ್ಲಿಲ್ಲ ಕಣಮ್ಮ ಲಸ್ಮಕ್ಕ. ಅಯ್ಯೋ ಹೋಗಿ ಹೋದ ಸತಿ ಅಂತನೂ ಮಾಡಿಲ್ಲ, ಬ್ಯಾಡ ಕಡಲೆಕಾಯಿನೇ ಇಲ್ಲ. ಒಂಥರ ಬೀಜ ತಿಂದರೆ ವಿಸ್ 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 ಆಗವು ಕಡಲೆ ಬೀಜ. ಹ್ಞೂ ಹಂಗೆ ಚೆನ್ನಾಗೇ ಇರಲಿಲ್ಲ ಹೋಗತ್ತ. ಹಾಂ ಓದ್ತಾಡಿ ಇವಾಗ ಒಂದಿಟ್ಟು ಪರವಾಗಿಲ್ಲ, ಹೆಂಗೆ ಸಂತೋಷ ಆಗುತ್ತೆ ಇವಾಗ ಒಂದಿಟ್ಟು ನೋಡಿರಿ ಇಂಥ ಕಡಲೆ ಬಳ್ಳಿನ.
ಏ ಇಲ್ಲಿ ಹೇಳೋಣ ಸೆನಕೈತಿ ಕೃಷ್ಣನ ಎಂತ ಸೆನಕೈತಿ. ಒಂದೊಂದು ಗಿಡಕ್ಕೆ ಹಂಗೆ ಯೋಸನ್ ಕಾಯಿ ಹಿಡ್ದೈತಿ, ಸೆನಕೈದ ಹೇಳು. ಬೀಜನೂ ದಪ್ಪ ಇದೆ, ಓದ್ಸತಿ ಮಾಡಿರ್ಲಿಲ್ಲ ಹೇಳು. ಮಾಡಿಲ್ದಲೆ ಪಾಪ ಅವಾಗಂದ್ರೆ ಇನ್ನೇನು ಆಗ್ತದೆ. ಹ್ಞೂ ಇವಾಗ ಹಂಗೆ ಸೀಗೈತ ನೋಡು. ಹ್ಞೂ ಕಡಲೆಕಾಯಿ ಹಸಿ ಕಡಲೆಕಾಯಿ ತಿಂತಿದ್ರೆ ತಿಮ್ಮ ನಿನ್ನೊಂದೆರಡಮ್ಮಂಗ ಟಮಟ ತಿನ್ನಂಗೆ ಆಗುತ್ತೆ ಹಂಗೇನು. ಹ್ಞೂ ತಿಮ್ಮ ನಮ್ಮಂಗಾಗುತ್ತೆ. ಮಳೆ ಇರ್ಲಿಲ್ವಲ್ಲ ಅವಾಗ್ಲಿಲ್ಲ. ಹ್ಞೂ ಅವಿನ್ನೇನು ಚೆನ್ನಾಗಿರ್ತ ಮಳೆ ಇಲ್ದಂಗೆ ಹೆಂಗೆ ಉಟ್ಕೊಂಡ್ರಿ. ಹ್ಮ್, ಇವಾಗ ಮನ್ಸರ್ ನೀರು ನೀರು ಅದು ಇದು ಕುಡ್ಕೊಂಡಿರೋರು ಹೆಂಗಿರ್ತಾರೆ, ನೀರು ಕುಡಿದಿಲ್ದಾರು ಮಕ್ಕ ಸಪ್ಪಗೆ ಬಾಳೋಗಿರಲ್ವಿ. ಆಗ ಹಂಗೆ ಹ್ಞೂ ಅವಕ್ಕೂ ಪಾಪ ನೀರಿದ್ರಲ್ವಿ ಅವು ಸೆನಕ್ಕಾಗೋದು ನೋಡಿ. ಈ ತಡಿ ಹಂಗೆ ಒಂದಿಟ್ಟು ಮಾಡಿ ಬರೋದು ಕೇಸಿ ಈಗ ಇದಾವೆ ಬೀಜ. ಹ್ಞೂ ಕಡಲೆ ಬೀಜ ಓ ತಡಿ ಹಂಗೆ ವಿಸ್ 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 ವಿಸ ಇರವು. ಕಣಿಲಸ್ ಮಕ್ಕ ನಮಗೆ ಹತ್ತೋಗಿತ್ತು ಬಂದು ಏನೋ ನೀರು ಕುಡಿಲಿಲ್ಲ ಅಂದ್ರೆ ಮಕ್ಕಳನ ಒಂಥರ ನಮ್ಮ ಬಾಡ್ದಂಗಾಗುತ್ತೆ. ಅಯ್ಯೋ ನೀರು ನೀರು ಅಮ್ಮಂಗಾಗುತ್ತೆ ಪಾಪ ಅವು ಇನ್ನೇನು ಅಲ್ವಿನಿ. <laughs> ಬಿಸ್ಲಿಗೂ ಹತ್ಕೊಂಡು ಏನ್ರ ಒಟ್ಟು ಬಿಸ್ಲೈತೆ ಹೋದ ವರ್ಷ ರಾಮ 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 ಬಿಸಿಲು ಅಂದ್ರೆ ಬಿಸಿಲು ಉರ್ದು ಹೋತು. ಹ್ಞೂ ಅಂತ ಬಿಸಿಲಿಗೆ ಯಾ ತಡಿತೈತೆ ಮಾಡಿ ಬರಲಿಲ್ಲ. ಈ ತಡಿ ಒಂದು ಈಟ್ ಪರ್ವಿಲ್ಲ. ಹ್ಞೂ ಈ ಮೂರು ವರ್ಷದ ಇಂಚು ಬಂದಿತ್ತು ಕಣೆ ಮಳೆ, ಕೆರೆ ಕೊಡಿಯೆಲ್ಲ ತುಂಬಂಗೆ ಬಂದಿತ್ತು. ಹ್ಞೂ ಈ ವರ್ಷ ಅಂತಟ ಇಲ್ಲ, ಕಮ್ಮಿನೇನೆ. ಹ್ಞೂ ಹೋದ ವರ್ಷ ಅಂತ ಒಪ್ಪುಟ ಇಲ್ಲ, ಈ ವರ್ಷ ಒಂದಿಟ್ಟು ಪರವಿಲ್ಲ ಎಂತ ಇಂಥ ಬೆಳೆಗಳಿಗೆ ಅಂದರೆ ಕೆರೆ ಕೊಡಿ ತುಂಬ ಓಟ ಏನು ಮಳೆ ಬಂದಿಲ್ಲ. ಹ್ಞೂ ಹೇಳಮ್ಮ ಬಿಸಿಲಿಗೆ ಯಾತು ತಡಿಯಲ್ಲ ಹೆಂಗ ಸೆನಕ ಇದಾವೆ ಹೇಳು. ನಾನೊಂದು ದಿವ್ಸ ಕಡ್ಲೆಕಾಯ ತಗೊಂಡು ಹೋಗ್ತೀನಿ ಒಂದಿಟ್ಟು, ಕೊಚ್ಚುತ್ತೀನಿ ಒಂದಿವ್ಸ, ಬೇಯಿಸ್ತೀನಿ. ಹ್ಞೂ ಬೇಯಿಸಿ ತಿಂತೀನಿ ಒಂದಿಟ್ಟು, ಉಪ್ಪಾಕ ರಾತ್ರಿಗೆ ಬೇಯಿಸ್ತೀನಿ ಒಂದು ಇಡಿ ತಗೊಂಡು ಹೋಗ್ತೀನಿ ನಾನು. ಏ ನಮ್ಮ ಹುಡುಗರು ಅಲ್ಲಿ ಬರ್ಬೇಕಾರೆ ಹೇಳೇವೇ. ಹ್ಞೂ ಯಮ ಹಸೆ ಕಡ್ಲೆಕಾಯಿ ತಾಂಬ ಬೇಸಾನ ಅಂತ ಹೇಳಿ. ಹ್ಞೂ ನಮ್ಮೂರಾಗ ಯಾರು ಕಿತ್ತಿಲ್ಲ, ಕೃಷ್ಣಣ್ಣ ಏನೇ ಫಸ್ಟ್ ಕಿತ್ತಿರೋದು ಕಡ್ಲೆಕಾಯಿನ. ಅದಕ್ಕೇನೆ ಯಮೋ ತಾಂಬ ಕಡ್ಲೆಕಾಯಿ ಬಳ್ಳಿ ಹಾಕೋಕ್ ನಿಂದೆ ಕಡ್ಲೆಕಾಯಿ ತಾಂಬ ಯಮ ಹ್ಞೂ ಬೇಸಾನ ಅಂತ ಹೇಳೇವ್ ನಮ್ಮ ಹುಡುಗರು. ಹ್ಞೂ ಏನಿಲ್ಲ ಬೇಯಿಸ್ಬಿಟ್ರೆ ಅಯ್ಯಯ್ಯಪ್ಪ ತಿಂತಾವೆ ಅನ್ಬೇಡ. ನಮ್ಮ ಹುಡುಗರು ಇನ್ನೂ ಬೇಯಿಸೋದೇ ತಡ, ಒಂದಿಟ್ಟು ಉಪ್ಪಾಕಿ ಬೇಯಿಸ್ಬಿಟ್ರೆ ಹೆಂಗಿರ್ತಾವ ಹಂಗೇನು. ಹ್ಞೂ ಕಡ್ಲೆಕಾಯಿ ಅಂತೂ ಬೇಯಿಸಿರೋ ಕಡ್ಲೆಕಾಯಿ ತಿಮ್ಮಂಗಾಗುತ್ತೆ ಇನ್ನೊಂದಿವ್ಸ.
ಆಯ್ಕಳ್ರಿ ಎಲ್ಲ ನೆಲದಾಗ ಪಲ್ದಾಗ ಬಿದ್ದಿರವೆಲ್ಲ ಹಾಕ್ಕೊಂಡು ಹೋಗ್ರಿ, ಚೆನ್ನಾಗಿರ್ತವೆ.
ಹ್ಞೂ ಅವನ್ನೆಲ್ಲ ಮೊಡ್ಲಕ್ಕ ಆದಾದ ಇಕ್ಕೆಂತೀವಿ, ತಗೊಂಡೋಗ್ತೀವಲ್ಲ ಒಂದು ಐದೈದು ಸೇರ್ ಮೋಸ. ಹ್ಞೂ ಹ್ಞೂ ತಕೊಂಡು ಸುಮ್ಮನೆ ಇಕ್ಕೆ. ಕೃಷ್ಣಪ್ಪ ಅದು ಸುಮ್ಕಿರ್ತಾನೆ, ಅವಳು ಬಂದ್ರೆ ಅವಳು ಸುಮ್ಮನಿರಲ್ಲ. ಹ್ಞೂ ಕೃಷ್ಣಪ್ಪನ ಹೆಂಡತಿ ಸುಮ್ಕಿರಲ್ಲ ಅವಳು. ಹ್ಞೂ ಅವಳಿಗೆ ಹಂಗಮ್ಮ ಹಂಗೆ ಭಯ ಭಯ ಮಾಡ್ತಾಳೆ, ಕಡ್ಲೆಕಾಯಿ ತಗೊಂಡೋಗ್ತೀರಾ ಅವೇ ಇಲ್ಲ ಕಡ್ಲೆಕಾಯಿ ಆಗಿಲ್ಲ ಅಂತಾಳೆ ಹಂಗೆ. ಹ್ಞೂ ಸುಮ್ಮನೆ ಅಲ್ಲಿ ಇಕ್ರಿ ರಪ್ ರಪ್ ಒಂದಿಷ್ಟು ಬಿಡಿಸ್ಕೊಂಡು. ಹ್ಞೂ ಏನು ಕೊಡಲ್ಲ ಕೃಷ್ಣನ ಯಾವ್ದು ಕೊಡುತ್ತೆ ಬಿಡಿಸ್ಕೆ. ಹ್ಞೂ ಭೂತಜ್ಜಿ ಬಿಡಿಸ್ಕೆ ರಪ್ ರಪ್ನ. ನಾನೊಂದಿಷ್ಟು ತಗೊಂಡು ಬೇಯಿಸ್ಬೇಕು. ಹ್ಞೂ ಕಡ್ಲೆಕಾಯಿ ತಿಂಬಕ್ಕೆ ಸೆನಕ್ಕಿರ್ತಾವೆ ಹೊಸ ಕಡಲೆಕಾಯಿ. ಹ್ಞೂ ತಿಂಬಕ್ಕೆ ಬೇಸಿರಂಗೆ ಅಂತ ಸೆನಕ್ಕಿರ್ತಾರೆ. ನಮ್ಮ ಊರಾಗಾಲೇನಿ ಮುಂದರ್ತಿ ಹಾಕಿರೋವೆಲ್ಲನ ಕಡಲೆ ಗಿಡ ಕೀಳ್ತಾ ಇದೆ. ಹ್ಞೂ ಒಂದಾದ ಮಳೆ ಬಂದಿದ್ರೆ ಸೆನಕ್ಕಿತ್ತು, ಎಲ್ಲ ರೋಟ್ರು ಓಡಿಸ್ತಾ ಇದ್ದಾರೆ. ಅದಕ್ಕೆ ಕಡಲೆ ಬಳ್ಳಿ ಕಡಲೆ ಬಳ್ಳಿನ ಯಾಕೆ ಬಂದಿದ್ದೀವಿ. ಹ್ಞೂ ಎಲ್ಲ ಕಡಲೆಕಾಯಿ ಈ ಸತಿ ಒಂದಿಟ್ಟು ಪರವಾಗಿಲ್ಲ, ಒಂದಿಟ್ಟು ಮಳೆ ಒಂದಿಟ್ಟು ಸುಮಾರಾಗಿ ಬಂತು ಹೋದ ವರ್ಷಕ್ಕಿನ್ನ. ಈ ವರ್ಷ ಒಂದಿಟ್ಟು ಸುಮಾರಾಗಿ ಬಂದಿದ್ದಕ್ಕೆ ಕಡಲೆಕಾಯಿ ಒಂದಿಟ್ಟು ಪರವಾಗಿಲ್ಲ ಹಿಂಗೆ ಹಿಡ್ದೈತಿ. ಹ್ಞೂ ಅದಕ್ಕೆ ಕಡಲೆಕಾಯಿ ಒಂದಿಷ್ಟು ತಗೊಂಡೋಗ್ಬೇಕು, ಬೇಯಿಸ್ಬೇಕು ಅದಕ್ಕೇನೆ. ಹ್ಞೂ ನಿಮ್ಮ ಊರಾಗ ವಾಲೆ ಕಡಲೆ ಗಿಡ ಕೇಳ್ತಾರೆ, ಕೇಳೋದಾದ್ರೆ ಕಮೆಂಟ್ ಮಾಡಿರಿ. ನೀವು ಹಾಕ್ತೀರಿ ಕಡಲೆ ಗಿಡನ, ನಿಮ್ಮದು ಹೊಲ ಐತಿ, ನೀವು ಹಾಕಿದಿರಿ, ನೀವು ಎಂದನ ಕಡಲೆಕಾಯಿ ಬಿಡ್ಸಕ್ಕೆ ಹೋಗಿದ್ದೀರಿ, ಕಡಲೆಕಾಯಿ ಎಲ್ಲನ ನೀವು ಮೆದೆ ಮಾಡಿ ಎಲ್ಲ ಟ್ಯಾಕ್ಟ್ರಕ್ಕೆ ಹಾಕಿ ಮುಂದೆ ಇದ್ರಿ, ಇದೆಲ್ಲ ನಿಮಗೂ ನೆನಪಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.